ಸರ್, ಕೊಮ್ಮುಲಲ್ಲಿ ಹ್ಯಾಟ್ರಿಕ್ ಬಾರಿಸಿದ್ದೀರಾ. ಈಗ ಮುಂದೆ ಇರ್ತಕ್ಕಂತಹದ್ದು K M F ಅಧ್ಯಕ್ಷ ಸ್ಥಾನ. K M F ಅಧ್ಯಕ್ಷ ಸ್ಥಾನ ನಿಮಗೆ ಸಿಗುತ್ತಾ ಅಥವಾ ಮಂತ್ರಿಮಂಡಲದಲ್ಲಿ ಒಂದು ಸ್ಥಾನ ಕೊಡುವಂತ ಏನಾದ್ರು ಭರವಸೆಯನ್ನ ಕೊಡ್ತಾರ?
ಮಂತ್ರಿದು ನನ್ನ ಪ್ರಕಾರ ನನಗೇನು ಭರವಸೆ ಕೊಟ್ಟಿಲ್ಲ. ಬ ಮಾಡುವಾಗ ಏನು ತೀರ್ಮಾನ ತಗೋದು ಹೈಕಮಾಂಡ್, ಯಾರು ಮಾಡ್ತಾರೋ ಮಂತ್ರಿ ನನಗೆ ಗೊತ್ತಿಲ್ಲ. ಆದರೂ ಒಂದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟ ಮಂತ್ರಿಗಳು, ನಮ್ಮ ಜಿಲ್ಲಾ ಮಂತ್ರಿಗಳು, K M F ಅಧ್ಯಕ್ಷರು ಭೀಮಾ ನಾಯಕ್ ಮುಗಿದ ತಕ್ಷಣ ನಿಮ್ಮದೇ ಅಂತ ಮಾತು ಕೊಟ್ಟಿದ್ದಾರೆ. ಆದ ಪ್ರಕಾರ ನಾನಿದ್ದೀನಿ. ನನಗೆ ನಂಬಿಕೆ ಇದೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಮಂತ್ರಿಗಳು ಎಲ್ಲರ ಮೇಲೆ ನಂಬಿಕೆ ಇದೆ. ನನಗೆ ಅವಕಾಶ ಮಾಡಿಕೊಡ್ತಾರೆ. ಮಂತ್ರಿಮಂಡಲ ಫೈನಲ್ ಹೈಕಮಾಂಡು ತೀರ್ಮಾನ ತಗೋಬೇಕು.
ಅಲ್ಲ, ಈಗ ಯಾಕೆ ಈ ಪ್ರಶ್ನೆ ಕೇಳಿದೆ ಅಂತಂದ್ರೆ, ರೇಸಲ್ಲಿ ಉಪಮುಖ್ಯಮಂತ್ರಿಗಳು ತಮ್ಮನೇ ಇದ್ದಾರೆ K M F ಅಧ್ಯಕ್ಷ ರೇಸ್ನಲ್ಲಿ. ಹಾಗಾಗಿ.
ನೋಡಿ, ಅವರೆಲ್ಲ ದೊಡ್ಡ ನಾಯಕರುಗಳು, ಎಂ ಪಿ ಆಗಿ ಒಳ್ಳೆ ಹೆಸರು ಮಾಡಿದಂಥವ್ರು. ಅವರು ಸೋಲ್ಬಾರ್ದಾಗಿತ್ತು, ತುಂಬ ಬೇಜಾರು ಕೂಡ ಇದೆ. ಆಮೇಲೆ ಉಪಮುಖ್ಯಮಂತ್ರಿಗಳಿದ್ದಾರೆ, ಅಣ್ಣ ಇದ್ದಾರೆ, ಇನ್ನು ಭವಿಷ್ಯದಲ್ಲಿ ನಾಯಕರಾಗಬೇಕು ಅವರು, ಇನ್ನು ದೊಡ್ಡ ಅವಕಾಶ ಬೇಕು ಅಣ್ಣಗೆ. ಈ ಸಣ್ಣ ಪಣ್ಣಗೆ ಅವರು ಬರೋದಿಲ್ಲ ಅಂತ ನಾನು ಅನ್ಕೊಂತ ಅಂದ್ಕೊಂಡಿದ್ದೀನಿ. ಅವರು ಕೂಡ ನಾನು ಒಂದು ಸಾರಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಮಂತ್ರಿಗಳು ಹೇಳಿದ ಮೇಲೆ ನಾನು ಸುರೇಶ್ ಅಣ್ಣ ಕೂಡ ಮಾತಾಡಿದ್ದೀನಿ. ಭೀಮಾ ನಾಯಕ್ ಅಧ್ಯಕ್ಷರಾದ ಸಂದರ್ಭದಲ್ಲಿ, ಇಲ್ಲ ನೆಕ್ಸ್ಟ್ ನಿನ್ನೆ ಮಾಡಬೇಕು, ನಾವೆಲ್ಲ ನಿನ್ನ ಪರ ಇರ್ತೀವಿ ಅಂತೇಳಿ ಅವರು ಕೂಡ ಮಾತು ಕೊಟ್ಟಿದ್ದಾರೆ. ಬೇಕಾದ್ರೆ ನಿಮ್ಮ ಇದರಲ್ಲಿಂದ ನೋಡಲಿ ಅವ್ರು ಬೇಕಿದ್ರೆ. ಏನಪ್ಪ, ಅವರು ಆ ಥರ ಬರೋದಿಲ್ಲ, ನಮ್ಮಂಥವ್ರಿಗೆ ಅಡ್ಡ ಬರಲ್ಲ. ಅವ್ರು ಏನು ಮನಸ್ಸು ಮಾಡಿದರೆ ರಾಜ್ಯಸಭಾನೂ ಆಗ್ಬೋದು, ಇಲ್ಲ ಮನಸ್ಸು ಮಾಡಿದ್ರೆ ಎಮ್ ಎಲ್ ಸಿ ಆಗ್ಬೋದು, ಮನಸ್ಸು ಮಾಡಿದರೆ ಮಂತ್ರಿ ಕೂಡ ಆಗ್ಬೋದು. ನಾವು ಆ ಥರ ಮನಸ್ಸು ಮಾಡೋಕ್ಕಾಗಲ್ಲ, ಆ ಲೆವೆಲ್ಗೆ ನಾವು ಇದು ಮಾಡೋಕ್ಕಾಗಲ್ಲ ಅಂತ ದೊಡ್ಡ ಲೆವೆಲಲ್ಲಿದ್ದಾರೆ ಅವರೆಲ್ಲ. ನಮ್ಮಂಥವ್ರಿಗೆ ಕೊಟ್ಟಂಥ ಮಾತಿಗೆ ಡಿಫ್ರೆನ್ಸ್ ಮಾಡೋಂಥದ್ದು, ನಮಗೆ ತೊಂದರೆ ಕೊಡೋಂಥದ್ದು, ನನಗೆ ನಂಬಿಕೆ ಇದೆ ಅವ್ರು ಯಾರೂ ಮಾಡಲ್ಲ ಅಂತ.